ಅಣ್ಣ ನಮಸ್ಕಾರ, ನಿಂಗಳ ಪರಿಚಯ ಹೇಳಕ್ಕ.
ನಮಸ್ತೆ. ನಾನು ಪುತ್ತೂರಿನ ಹತ್ತಿರ ಸಂಪ್ಯ ಹೇಳುವಲ್ಲಿ ಇಪ್ಪದು.
ಇದು
ಸಾಧಾರಣ ಒಂದು ಮೂವತ್ತು ವರ್ಷದಿಂದ ಇದ್ದೆ ಇಲ್ಲಿ.
ಮೂವತ್ತು ವರ್ಷದಿಂದ ಸಂಪಿಯಲ್ಲೇ ಇದ್ದು, ಮನೆ ಹೆಸರುದೇ ಸಂಪಿಯಲ್ಲಿ.
ಸಂಪ್ಯ,
ನಿಂಗ ನಿಂಗೆ ಹಿಂದೆ ಇಲ್ಲಿ maneokkalನ ಈ aduge ಕಾರ್ಯಕ್ಕೆ ಬಂದದ್ದು.
ಶ್ರೀನಿಲಯ ಸಂಪ್ಯ. ಹಾಂ, ನಿನ್ನೆ ಉದಿಯಪ್ಪಗಳೇ ಬಂದೆ.
ಈಗ ಉದಿಯಪ್ಪಗ ಎಂತೆಲ್ಲ ಕೆಲಸಂಗ ಈಗ ಆಗ್ತಾ ಇದ್ದು?
ಉದಿಯಪ್ಪಗ ಈಗ ಚಪಾತಿ ಆಗ್ತಾ ಇದ್ದು, ಮತ್ತು ಬನ್ಸ್ ಆಗುತ್ತಾ ಇದ್ದು, ಮತ್ತು ಚಹಾ ಕಾಫಿ ರಸಾಯನ.
ಒಂದು ನೂರು ನೂರ ಇಪ್ಪತ್ತು ಜನಕ್ಕೆ ಕಾಫಿ ತಿಂಡಿ ಹೇಳಿ ಶಿವಣ್ಣ ಹಾಗೆ ಹೇಳಿದೆವು.
ಉದಿಯಪ್ಪಗ ಕಾಫಿ ತಿಂಡಿ ವ್ಯವಸ್ಥೆ ಇದ್ದು. ಅಪ್ ಅಪ್
ಚಪಾತಿ ಈಗ ಆಯ್ಕೊಂಡಿದ್ದಲ್ಲಿ ಒಂದು ಕಡೆಯಲ್ಲಿ.
ಆಯ್ಕೊಂಡಿದ್ದು, ಬನ್ಸ್ ಆಯ್ಕೊಂಡಿದ್ದು.
ನಿಂಗ aduge ಕ್ಷೇತ್ರದಲ್ಲಿ ಎಷ್ಟು ವರ್ಷದಿಂದ?
ನಾನೊಂದು ಇಪ್ಪತ್ತೆರಡು ವರ್ಷ ಆಯ್ತು.
ಇಪ್ಪತ್ತೆರಡು ವರ್ಷದಿಂದ ನಿಂಗೆ aduge ಕ್ಷೇತ್ರದಲ್ಲಿ. ನಿಂಗ ಸ್ವತಃ ಮೇಲಡಿಗೆ ವಹಿಸಿಕೊಂಡು ಹೋಗ್ತೀರಾ ಅಲ್ಲ?
ಹೋಗ್ತೆ ಹೋಗ್ತೆ.
ಹೌದು.
ನನಗೆ ಮಿತ್ತೂರಿನ ಹತ್ತಿರ ಒಂದು ಕೋಲ್ಪೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ನಾನೊಂದು ಹತ್ತು ಹನ್ನೆರಡು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೆ.
ಹಾಂ, ದೇವಸ್ಥಾನದಲ್ಲಿ ನಿಂಗೆ ಕೆಲಸ ಮಾಡಿಕೊಂಡು.
ಆಪ ತಿಂಗಳಿಗೊಂದು ಅಡಿಗೆ ಇದ್ದು, ಮತ್ತು ಜಾತ್ರೆ ಅಡಿಗೆ, ಮತ್ತು ವಿಶೇಷವಾಗಿ ಪ್ರತಿಷ್ಠಾ ದಿನದ್ದು, ನಾಗರ ಪಂಚಮಿದು, ಹಿಂಗಿದ್ದೆಲ್ಲ ಅಡಿಗೆ ಮಾಡ್ತಾ ಇದ್ದೆ.
ಹಾಂ ಹಾಂ. ವಾಯ್ಸ್ ರಜೆ ದೊಡ್ಡ ಕೇಳಿ, ವಾಯ್ಸ್ ರಜೆ ದೊಡ್ಡ ಕೇಳಿ.
ಹಾಂ, ಸರಿ ಸರಿ.
ನಿಂಗ
ಷಣ್ಮುಖ ಸುಬ್ರಹ್ಮಣ್ಯ ದೇವಸ್ಥಾನ ಮಿತ್ತೂರಿನ ಹತ್ತಿರ ಕೋಲ್ಪೆ, ಅಲ್ಲಿ ಕೆಲಸ ಮಾಡ್ತಾ ಇದ್ದೆ.
ಕೋಲ್ಪೆ
ಜಾತ್ರೆ ಅಡಿಗೆ ಸಮೇತ ಆನೆ ಮಾಡುವುದು ಎನ್ನ ಬಳಗ.
ಅಂತೂ ನಿಂಗಳ ಏರಿಯಲ್ಲಿ ನಿಂಗ ಮೇಲಡಿಗೆ ವಹಿಸಿಕೊಂಡು aduge ಮಾಡ್ತಾರೆ.
ಹಾಂ, ಮಾಡ್ತೆ ಮಾಡ್ತೆ ಮಾಡ್ತೆ. ಮತ್ತು ಅತಿಥಿ ಕಲಾವಿದನಾಗಿ ಶಿವಣ್ಣನೊಟ್ಟಿಗೆ ಬತ್ತೆ.
ಬೇರೆ ಹವ್ಯಾಸಂಗೆಲ್ಲ?
ಅಭ್ಯಾಸಂಗೆ ಎನ್ನ ಮೂಲ ವೃತ್ತಿ ನಿಜವಾಗಿ ಟೈಲರಿಂಗು.
ಹಾಂ
ಅದು ರಜಾ ಸೂಜಿಗೆ ನೂಲು ಹಾಕಲೆಲ್ಲ ಬಂಗ ತೋಳಿ ಅಪ್ಪತ್ತೆ. ನಾನು ಮತ್ತೆ ಸುಧಾರಿಕೆ ಫೀಲ್ಡಿಂಗ್ ಇಳಿದೆ.
ಹಾಂ ಹಾಂ.
ಸುಧಾರಿಕೆ ಫೀಲ್ಡಿಂದ ಅಡಿಗೆ ಫೀಲ್ಡಿಂಗ್ ಇಳಿದೆ.
ನಿಂಗ ಪುತ್ತೂರು ಆಸುಪಾಸಿನ ಜನದ ನಾನು ಕೇಳ್ತಾ ಇದ್ದೆ, ಅಲ್ಲಿ ಹೆಚ್ಚಾಗಿ ಎಲ್ಲರದೇ ಒಂದು ಯಕ್ಷಗಾನ ಆಗಿ ಟಚ್ ಇಪ್ಪಂಥ ವ್ಯಕ್ತಿಗಳ ಹೆಚ್ಚಿನ ಇಪ್ಪದು. ನಿಂಗೆ ಯಕ್ಷಗಾನಲ್ಲಿ ಏನಾದರೂ
ಹಾಂ, ಅಪ್ಪ ಯಕ್ಷಗಾನ ಅಲ್ಲಿ ಹೇಳಿ ನನಗೆ ಒಳ್ಳೆ ಇಂಟ್ರೆಸ್ಟ್ ಇದ್ದು ಯಕ್ಷಗಾನ ನೋಡ್ತೆ ಟಿ ವಿಲಿ,
ಯಕ್ಷಗಾನದ ಅಭಿಮಾನಿ,
ಅಭಿಮಾನಿ ಹೇಳಕ್ಕೆ.
ಟೈಲರಿಂಗ್ ಎಲ್ಲಿ ಮಾಡುವಂಥದ್ದು?
ನಾನು ಪುತ್ತೂರ್ಲಿ ಮಾಡಿಕೊಂಡಿದ್ದೆ, ಪ್ಯಾಂಟ್ ಮೇಕರ್ ಆಗಿತ್ತಿದ್ದೆ, ಶೈನಿ ಶೈನಿ ಹೇಳುವ ಅಂಗಡಿಲಿ.
ಹಾಂ ಹಾಂ, ಸರಿ.
ಅದು ಟೈಲರಿಂಗ್ ಬಿಟ್ಟು ತುಂಬ ವರ್ಷ ಆಯಿತು. ಈಗ ನನ್ನ ಯಜಮಾಂತಿಕೆ ಟೈಲರಿಂಗ್ ಮಾಡ್ತಾ ಇದ್ದೆ.
ಇನ್ನೀಗ ಎಂತರ ಕೆಲಸ ನಿಮ್ಮದು?
ನನಗೆ ಚಹಾ ಕಾಪಿದು,
ಹಾಂ, ನಿಂಗೆ ಚಾ ಕಾಫಿ ವ್ಯವಸ್ಥೆ ನಿಂಗೆ
ಚಹಾ ಕಾಫಿ ವ್ಯವಸ್ಥೆ ಮತ್ತು ಅನ್ನ.
ಆ ಜವಾಬ್ದಾರಿ ಎಲ್ಲ ನಿಂಗೆ ವಹಿಸಿದ್ದು.
ಅಪ್ಪ
ಒಬ್ಬೊಬ್ಬರಿಗೆ ಒಂದೊಂದು ಜವಾಬ್ದಾರಿ ಇಲ್ಲಿ ಈಗ ಶಿವಣ್ಣ ವಹಿಸಿದ್ದು.
ಅಪ್ಪ ಅಪ್ಪ ಅದೇ ರೀತಿ ಹೋಗ್ತಾ ಇತ್ತು.
ಹಾಂ, ಆತಣ್ಣ, ಹಂಗಾರೆ ಪರಿಚಯ ಆದಲ್ಲಿ ತುಂಬ ಸಂತೋಷ ಆಯ್ತು.
ಆಯ್ತು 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 ಸರಿ.
ಕಾಮ ಹರೇ ರಾಮ.
ಹಾಂ, ಹರೇ ರಾಮ.
ಇಲ್ಲಿ maneokkalನ ಮನೇಲಿ ಉದ್ಯಪ್ಪಣ ಕಾಪಿಗೆ ಚಪಾತಿ ಆಗ್ತಾ ಇದ್ದು, ಚಪಾತಿ ದಿನೇಶ್ ಅಣ್ಣ ಲಟ್ಟಿಸ್ತಾ ಇದ್ದವು. ದಿನೇಶ್ ಅಣ್ಣಂದೇ ಇವರ ಏನಾಗು ಹಾಂ ಸಂದೇಶ್ ಅಣ್ಣ ಅಂದೇ ಲಟ್ಟಿಸ್ತಾ ಇದ್ದವು.
ಇನ್ನೊಬ್ಬರ ಅಣ್ಣ ಚಪಾತಿ ಕಾಸ್ತಾ ಇದ್ದವು. ಇಲ್ಲಿ ಒಬ್ಬ ಪುಟ್ಟಮಾಣಿ ಚಪಾತಿ ಉಂಡೆ ಮಾಡ್ತಾ ಇದ್ದ. ಪುಟ್ಟ, ನಿನ್ನ ಹೆಸರೆಂತರ? ಹೆಸರು ಹೆಸರು ವಿಶ್ವಜಿತ ಕೃಷ್ಣ. ನೀನು ಉಂಡೆ ಮಾಡುದಾ ಅಲ್ಲ ಉಂಡೆ ತೆಗೆದು ಕೊಡುದಾ? ತೆಗೆದು ಕೊಡುದಾ? ಮತ್ತೆ ಎಡೆಡ್ ಹೆಂಗೆ ಕೈಲಿ ಹಿಂಗೆ ತಿರುಗಿಸಿ ಹೊಡಿತಿದ್ದ? ಆ ರೌಂಡ್ ಸರಿ ಇಲ್ಲದಾರ ರೌಂಡ್ ಶೇಪ್ ಸರಿ ಮಾಡಿದ್ದ.
मानत नाही रे पिया को मना, मानत नाही रे
ಇಲ್ಲಿ ಗಣಪತಿ ಅಣ್ಣ ಬನ್ಸ್ ಮಾಡ್ತಾ ಇದ್ದವು.
मानत नाही रे। बिनती करते मैं तो हार गई रे, बिनती करते मैं
ಗಣಪತಿ ಅಣ್ಣ ಬನ್ಸಿನ ಹಿಟ್ಟಿನ ಒಂದೊಂದಾಗಿ ಎಣ್ಣೆಗೆ ಬಿಡ್ತಾ ಇದ್ದವು.
मना
ಆ ದೃಶ್ಯ ನಾವೀಗ ಇಲ್ಲಿ ಕಾಣ್ತಾ ಇಪ್ಪದು.
नाही रे। रे
ಎಷ್ಟು ಬನ್ಸ್ ಆತಣ್ಣ ಈಗ? ನೂರೈವತ್ತು ಆತ ಈಗ.
परूं बिनती करूं पैया परूं जाओ तो वारी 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 रे, बिनती करते मैं तो हार गई रे पिया को मना नाही रे पिया को मना, पिया को मना, पिया को मना, मानत नाही रे।
ತುಳಸಿಯ ಅದಕ್ಕೆ ನೀರು ಹಾಕಿ, ನೀರನ್ನ ಮಾತ್ರ ಗೋವಿನ ತಟ್ಟೆಗೆ ಬಿಡಿ. ತುಳಸಿಯನ್ನು ಲಕ್ಕಂಗ.
ಅನೇನ ಬ್ರಾಹ್ಮಣ ಸುವಾಸನಾರಾಧನೇನ ಭಗವತಿ ಸರ್ವಾತ್ಮಿಕಾಶ್ಚಾರಾಧನ ಸಮಸ್ತ ದೇವತಾ ಸಹಿತ ಕುಲದೇವತಾ ಪ್ರಿಯತಾಂ ಅರ್ಪಣಮಸ್ತು. ಆರಾಧನ ದೇವತಾ.
ನಮಸ್ಕಾರ ಮಾಡಿ. ನೀರಾಗಿ.
ಸರ್ವತ್ರ ಶುಭೋದ್ಯಮಸ್ತು. ಹರ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ.
ಈಶ್ವರಾರ್ಪಣಮಸ್ತು.
ಇದೆ ಪ್ರತ್ಯೇಕ ಇದು ನಿಜವಾಗಿ ಎಂತೆಲ್ಲ ಐಟಮ್ ಬೇಕು ಅವಕ್ಕೆ ಕರೆಕ್ಟ್.